So hello guys, welcome back for another video. So guys, ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಬಿಡಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಎಲ್ಲ ವೀಡಿಯೋಸ್ ಬರ್ತಾನೆ ಇರುತ್ತೆ, ಅಪ್ಡೇಟ್ಸ್, ರಿವ್ಯೂಸ್ ಎಲ್ಲ. ಸೊ ಸಪೋರ್ಟ್ ಮಾಡಿ ಗೈಸ್, ನಿಮ್ಗೆ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಗೈಸ್, ನಮ್ಮ ಸೀಸನ್ ಸೆವೆನ್ನ ವಿನ್ನರ್ ಶೈನ್ ಶೆಟ್ಟಿ. ಆ, ನನ್ನ ಗೈಸ್ ನನ್ನ ಕೂಡ ಫೇವ್ರೆಟ್ ಕ ಪ್ಲೇಯರ್ ಅವರು, ಅಂದರೆ ಕಂಟೆಸ್ಟೆಂಟು ಸೀಸನ್ ಸೆವೆನಲ್ಲಿ ಇದ್ದಿದ್ದು. ಇನ್ಫ್ಯಾಕ್ಟ್ ಗೈಸ್, ನಾನು ಬಿಗ್ ಬಾಸ್ ನೋಡೋಕೆ ಸ್ಟಾರ್ಟ್ ಮಾಡಿದ್ದೆ ಕುರಿ ಪ್ರತಾಪ್, ಶೈನ್ ಶೆಟ್ಟಿ ಇವರಿಬ್ಬರಿಗೋಸ್ಕರ. ಮತ್ತು ಅದು ನಮ್ಮ ವಾಸುಕಿ ವೈಭವ್ ಅವರು ಕೂಡ ಸಖತ್ ಇಷ್ಟ ನನಗೆ. ಅವರ ಅದು ಸಾಂಗ್ ಇತ್ತಲ್ವ ಮುಂದಿನ ನಿಲ್ದಾಣ ಮೂವಿದು, ಇನ್ನೂ ಬೇಕಾಗಿದೆ, ನನ್ನ ಫೇವ್ರೆಟ್ ಸಾಂಗ್ ಅದು. ಸೊ ಆ ಸೀಸನ್ನಲ್ಲಿ ಇವ್ರು ಮೂರು ಜನ ನನ್ನ ಫೇವ್ರೆಟ್ ಇದ್ದಿದ್ದು, ಮತ್ತು ಹಾಗೇನೆ ಅವ್ರು ಮೂರು ಜನ ಟಾಪ್ ತ್ರೀಯಲ್ಲಿ ಕೂಡ ಬಂದಿದ್ದು, ಅದು ಸಖತ್ ಇಷ್ಟ ಆಯಿತು. ಸೊ ನಮ್ಮ ಸೀಸನ್ ಸೆವೆನ್ನ ವಿನ್ನರ್ ಶೈನ್ ಶೆಟ್ಟಿ ಅವರು ಒಂದು ಇಂಟರ್ವ್ಯೂವಲ್ಲಿ ಇಂಟರ್ವ್ಯೂವರ್ ಕೇಳಿದಾಗ ಹೇಳ್ತಾರೆ, ಅಂದರೆ ಅವರ ಪ್ರಕಾರ ಟಾಪ್ ಫೈವ್ ಯಾರು ಇರ್ಬೋದು ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ಲಿ ಗೈಸ್, ಅಂದರೆ ಇಂಟರ್ವ್ಯೂವರೇ ಅಂದ್ಕೊಂಡಿರ್ತಾರೆ, ಸೊ ಟಾಪ್ ಫೈವ್ ಹೇಳೋಕೆ ಆಗಲ್ಲ ಅಂದ್ಕೊಂಡ್ಬಿಟ್ಟು ಸರ್ ಅಂದರೆ ಶೈನ್ ಶೆಟ್ಟಿಗೆ ಹೇಳ್ತಾರೆ, ಸರ್ ಜಸ್ಟ್ ನಿಮ್ಮ ಟಾಪ್ ತ್ರೀನ ಮಾತ್ರ ಗೆಸ್ ಮಾಡಿ, ಟಾಪ್ ಟಾಪ್ ಫೈವ್ ಏನು ಬೇಡ ಅಂತ ಅಂದ್ಬಿಟ್ಟು. ಆಮೇಲೆ ಶೈನ್ ಶೆಟ್ಟಿ ಹೇಳ್ತಾರೆ, ಮೇಡಮ್ ಬೇಡ ಮೇಡಮ್, ಅಂದರೆ ಇವಾಗ ಟಾಪ್ ತ್ರೀಗಿಂತ ಟಾಪ್ ಫೈವ್ ಗೆಸ್ ಮಾಡೋದು ಈಸಿ ಆಗುತ್ತೆ. ಟಾಪ್ ತ್ರೀ ಅಂದರೆ ಅಂದರೆ ಇವಾಗ ಫುಲ್ ಫಿಲ್ಟರ್ ಹಾಕ್ಬಿಟ್ಟು ಅವ್ರಿಗೆ ಮೂರು ಜನ ಬರ್ತಾರೆ, ಟಾಪ್ ಫೈವ್ ಅಂದರೆ ಐದು ಜನ ಇರುತ್ತೆ ಅಂದ್ಕೊಂಬಿಟ್ಟು ಸೊ ಟಾಪ್ ಫೈವ್ನ ಗೆಸ್ ಮಾಡಿದ್ದಾರೆ. ಸೊ ಗೈಸ್, ಈ ವಿಡಿಯೋನ ಇಲ್ಲೇ ಪಾಸ್ ಮಾಡಿಬಿಟ್ಟು ನಿಮ್ಮ ಟಾಪ್ ಫೈವ್ ಯಾರು ಅಂದ್ಬಿಟ್ಟು ಯಾರು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಗೆಸ್ ಮಾಡಿ. ಸೊ ನೋಡೋಣ, ಶೈನ್ ಶೆಟ್ಟಿದು ನಿಮ್ದಿಬ್ಬರು ಮ್ಯಾಚ್ ಆಗುತ್ತೋ ಇಲ್ಲೋ, ಮತ್ತು ಫೈನಲಲ್ಲೂ ಕೂಡ ನಾನು ಅಂದರೆ ಈ ವಿಡಿಯೋ ಬಂದ್ಬಿಟ್ಟು ಚೆಕ್ ಮಾಡ್ತೀನಂತೆ ಯಾರ್ಯಾರು ಕರೆಕ್ಟಾಗಿ ಗೆಸ್ ಮಾಡಿದ್ದೀರ ಅಂತ ಹೇಳ್ಬಿಟ್ಟು. ಓಕೆ, ಸೊ ಗೈಸ್, ಇವಾಗ ಶೈನ್ ಶೆಟ್ಟಿ ಅವ್ರ ಪ್ರಕಾರ ಈ ಸೀಸನ್ ಟಾಪ್ ಫೈವಲ್ಲಿ ಯಾರ್ಯಾರು ಇರ್ತಾರಪ್ಪ ಅಂತಂದರೆ, ಮೊದಲನೇದಾಗಿ ವರ್ತೂರ್ ಸಂತೋಷ್ ಅವ್ರು ಇರ್ತಾರಂತೆ, ಆಮೇಲೆ ಸಂಗೀತ, ವರ್ತೂರ್ ಸಂತೋಷ್, ಸಂಗೀತ, ಮೂರನೇವರಾಗಿ ನಮ್ಮ ಕಾರ್ತಿಕ್ಕು, ನಾಲ್ಕನೇದಾಗಿ ವಿನಯ್, ಮತ್ತು ಐದನೇದಾಗಿ ಗೈಸ್ ಈ ಐದನೇ ಹೆಸರನ್ನ ತುಂಬ ಅಂದರೆ ತುಂಬ ತುಂಬ ಯೋಚನೆ ಮಾಡಿ ಹೇಳಿದ್ರು ಅವರು, ಪ್ರತಾಪ್ ಅವರು ಅಂತ ಹೇಳ್ಬಿಟ್ಟು. ಸೊ ನಮ್ಮ ಶೈನ್ ಪ್ರಕಾರ ಎಲ್ಲ ಕರೆಕ್ಟಾಗಿದೆ ಅಂತಲೇ ಅನ್ಕೋತೀನಿ ನಾನು. ಯಾಕಂದರೆ ವರ್ತೂರ್ ಕೂಡ ಡಿಸರ್ವಿಂಗ್ ಇದ್ದಾರೆ, ಸಂಗೀತ ಕೂಡ ಡಿಸರ್ವಿಂಗು, ನಮ್ಮ ಜೋಡೆತ್ತುಗಳು ಕಾರ್ತಿಕ್ ಮತ್ತು ವಿನಯ್ ಅವರು ಕೂಡ ಡಿಸರ್ವಿಂಗ್ ಕಂಟೆಸ್ಟೆಂಟ್ಸ್. ನಮ್ಮ ಪ್ರತಾಪ್ ಅಂತರೂ ಗಾಯ್ಸ್, ಇವ್ರು ನಾಲ್ಕು ಜನದಲ್ಲಿ ಯಾರಿಲ್ಲ ಅಂದ್ರೂ ಕೂಡ ನಾನು ಒಪ್ಕೋತೀನಂತೆ. ಪ್ರತಾಪ್ ಅಂತರೂ ಇನ್ಫ್ಯಾಕ್ಟ್ ಟಾಪ್ ಫೈವ್ ಅಲ್ಲ, ಟಾಪ್ ತ್ರೀಲಿ ಇರ್ತಾರೆ ಅಂತ ಹೇಳ್ತಾ ಇದ್ದೀನಿ. ವಿನ್ನರ್ ಆಗ್ತಾರೆ ಇಲ್ವೋ ಗೊತ್ತಿಲ್ಲ ನನಗೆ, ಬಟ್ ಟಾಪ್ ತ್ರೀಲಂತರೂ ಪ್ರತಾಪ್ ಕಂಪಲ್ಸರಿ ಇದ್ದೇ ಇರ್ತಾರೆ. ಸೊ ಇವ್ರುಗಳ ಪ ಶೈನ್ ನಮ್ಮ ಶೈನ್ ಶೆಟ್ಟಿ ಪ್ರಕಾರ ಟಾಪ್ ಫೈವಲ್ಲಿ ಈ ಐದು ಜನ ಇರ್ತಾರೆ. ಸೊ ನಿಮ್ಮ ಪ್ರಕಾರ ಯಾರು ಇರ್ತಾರೆ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡೋಣ ಗೈಸ್. ಹಾಗೆ ಇಂಟರ್ವ್ಯೂವರ್ ಕೇಳ್ತಾರೆ, ಅಂದರೆ ಇಂಟರ್ವ್ಯೂ ಮಾಡ್ತಾ ಇರೋರು, ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗ್ಬೋದು ಅಂತ. ಅವಾಗ ಶೈನ್ ಶೆಟ್ಟಿಗೆ ಕೊಟ್ಟ ಆನ್ಸರ್ ನನಗಂತೂ ಫುಲ್ ಸರ್ಪ್ರೈಸಿಂಗ್ ಅನ್ನಿಸ್ತು. ಮತ್ತು ಅದು ಅಂದರೆ ಅವರು ಕೊಟ್ಟಿದ್ದು ಕೂಡ ಒಂದು ಒಳ್ಳೆ ರೀಸನ್ಗಿದ್ದಾನೆ ಅಂತ ಅನ್ಕೋತೀನಿ. ಶೈನ್ ಶೆಟ್ಟಿ ಏನು ಹೇಳಿದರು ನಿಮ್ಮ ಪ್ರಕಾರ ವಿನ್ನರ್ ಯಾರು ಅಂದರೆ, ಅಂದರೆ ಮೇಡಮ್ ನನ್ನ ಪ್ರಕಾರ ನಾನು ಅಂದರೆ ಇವಾಗ ನಾನೇನಾದರೂ ವಿನ್ನರ್ ಯಾರಂತ ಹೇಳ್ಬಿಟ್ರೆ ಅದೊಂಥರ ಇನ್ಫ್ಲೂಯೆನ್ಸ್ ಮಾಡ್ದಂಗೆ ಆಗುತ್ತೆ. ಸೊ ಅಂದರೆ ನೋಡೋರಿಗೆ ಏನು ಅನಿಸುತ್ತೆ, ಇವಾಗ ಶೈನ್ ಶೆಟ್ಟಿ ಕೂಡ ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸೊ ನಾವು ಕೂಡ ಮಾಡೋಣ ಅಂತ ಒಂಥರ ಇನ್ಫ್ಲೂಯೆನ್ಸ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಅವರು ವಿನ್ನರ್ ಯಾರು ಆಗ್ತಾರೆ ಅಂತ ಕೇಳಿದರೆ, ಮ್ಯಾಮ್ ನಾನು ಹೇಳಲ್ಲ ಅಂತಲೇ ಹೇಳಿದರು. ಅದು ಕೂಡ ಒಂದು ಬೆಟರ್ ಆಪ್ಷನ್. ಯಾಕಂದರೆ ಇವಾಗ ಅವ್ರು ಪ್ರತಾಪ್ ಹೆಸರು ಹೇಳಿದರೆ ಪ್ರತಾಪ್ ಮೇಲ್ಗಡೆ ಇನ್ನೂ ಸ್ವಲ್ಪ ಸಪೋರ್ಟರ್ಸ್ ಜಾಸ್ತಿ ಆಗುತ್ತೆ, ಇನ್ಫ್ಲೂಯೆನ್ಸ್ ಮಾಡ್ದಂಗೆ ಆಗುತ್ತೆ. ಮತ್ತು ಕಾರ್ತಿಕ್ ಅಂದರೂ ಕೂಡ ಕಾರ್ತಿಕ್ ಮೇಲ್ಗಡೆ ಅಂದರೆ ಇವಾಗ ಶೈನ್ ಶೆಟ್ಟಿ ಫ್ಯಾನ್ಸ್ ಕೂಡ ಕಾರ್ತಿಕ್ ಅವ್ರಿಗೆ ವೋಟ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಆ ಥರ ಅನ್ಫೇರ್ ಆಗಬಾರ್ದು. ಸೊ ಫೈನಲ್ ವಿನ್ನರ್ ಯಾರು ಅಂದ್ಬಿಟ್ಟು ನೀವು ಅಂದರೆ ಗೆಸ್ಸಿಂಗೆಲ್ಲ ಇಟ್ಟಿದ್ದಾರೆ, ಇನ್ನೂ ಹೇಳಿಲ್ಲ. ಮೇ ಬಿ ಮುಂದೆ ಬರುವಂಥ ಇಂಟರ್ವ್ಯೂಸಲ್ಲೆಲ್ಲ ಹೇಳ್ಬೋದು.
ಸೊ ಗೈಸ್, ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಸಪೋರ್ಟ್ ಮಾಡಿ ಗೈಸ್, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ guys. Love you all, bye.